ಜೋರಾಗಿ.
ಯಾರಿಗೆ?
ನಂಗೆ.
ಅಭ್ಯಾಸ ಉಂಟಾ?
ನೋಡ್ತೆ.
ಹುಟ್ಟುವಾಗಲೇ ಯಾರು ಕಲ್ತ್ಕೊಂಡು ಬರುವುದಿಲ್ಲ.
ಹೌದಪ್ಪ.
ಹೌದು, ಹಾಕುವ ತಕ್ಷಣ ಹಾಕ್ಬೇಕಷ್ಟೇ.
ಒಂದ್ ಚೂರಾಕಿ ಚೂರಾಕಿ.
ಸಾಕ?
ಚೂರ ಹಾಕಿ.
ಸಾಕ?
ಹಾಕಿಯ ಪೂರ್ತಿ.
ಅವನಿಗೆ ಚೂರೆಲ್ಲ ತಾಗುದಿಲ್ಲ ಮತ್ತೆ.
ಹೌದು ಮಾರ, ಹಾಕುದು ಹಾಕಿದ್ರೆ ಚೂರು ಚೂರು ಹಾಕುದು ಮಾರ.
ಹೇಗೆ?
ಈಗ ನಿನಗೆ ಏನ್ ಅನ್ನಿಸ್ತಾ ಉಂಟಪ್ಪ?
ಎಂತ ಕರ್ಮ ಇಲ್ಲ.
ಮತ್ತೆ
ಅವ್ರು ಹೇಳೋದು ನೋಡ್ರಿ ಎಂತ ಇಲ್ಲ.
ನಾನು ಅದೇ ನೋಡುದು, ಏನು ಒಟ್ಟಿದ್ದು, ಏನೋ ತಕೊಂಡು ಬಂದು ಏನೋ
ಹೌದು. ಏ,
ಹಾಕಿ ಹೋಗ್ಲಿ.
ಏ, ಎಂತ ಇದೆ? ಏ,
ನಿಲ್ಲಲ್ಲ.
ಎಂತಾಯ್ತಾ?
ನಿಲ್ಲಲ್ಲ.
ತಲೆ ತಿರುಗ್ತಾ ಉಂಟು.
ನಾನು ಬರೋ ಪ್ರಶ್ನೆ ಇಲ್ಲ, ಮಾತಾಡು ಮಾತಾಡು.
ಅಲ್ಲಿ ಎಂತ
ಎಂತದ ಇಲ್ಬಾರೆ?
ಸತ್ತು ಹೋಗ್ಲಿಕ್ಕೆ ಅವ್ರದ್ದು. ನೀವು ಮಾತಾಡಿ ನೀವು. ನಾನು ಬರ್ಲಿಕ್ಕಿಲ್ಲ, ಮಾತಾಡ್ಸಾರಿ.
ಅಲ್ಲ, ಅವ್ರು ಎಂತ
ಎಂತಾಯ್ತು? ಇಲ್ಲಿ ಬಾರ.
ನಾ ಬರುವುದಿಲ್ಲ, ಮಾತಾಡಿ ನೀವು. ಇವರ ಸತ್ತೇ ಹೋಗ್ಲಿ, ಎಲ್ಲ ಸಾಂಕ್ರಾಮಿಕ ರೋಗಗಳಾಗಿದೆ.
ಅದ
ಈ ಸ್ನಾನ ಮಾಡುದೇ ಬೇಡ ಈಗ.
ನೋಡಿ, ನಿಮಗೆ ಪುಣ್ಯಸ್ಥಾನ.
ಹಾಗೆ ಒಂದ್ ಮೊನ್ನೆ ಬಂದ್ಕೊಂಡು ನೀನು ನನ್ನಲ್ಲಿ ಸಂಬಳ ಕೇಳುವುದಾ?
ಹಾ. ನಿಮಗೆ ಕತೆ ಗೊತ್ತಿಲ್ಲ, ಕಾಲ ಬದಲಾಗಿದೆ ಈಗ.
ಏನು?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲು ಇದ್ದರೆ ಯಾರು ಸಂಬಳ ಕೇಳುವುದಿಲ್ಲ.
ಓಹೋ. ಹಾ.
ಕಾಲ ಹಾಗಾಗಿದೆ.
ಹೌದಾ?
ಎಲ್ಲಿವರೆಗೆ ಕೇಳಿದ್ರೆ ಇಂತಿಷ್ಟು ಕೊಟ್ಟರೆ ಬರ್ತೇವೆ, ಅದೇ ಸಾಯಲಿ.
ಹಾ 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 ಹಾ.
ಈಗ 2 ಲಕ್ಷ ಹಾಕ್ಬೇಕು, ಹಾಕಿದ್ರೆ ಬರ್ತೆ, ಇಲ್ಲ ಬರುವ ವರ್ಷ ಬೇರೆ ಕಡೆ ಕರಿತಾ ಇದ್ದಾರೆ ಹೋಗ್ತೆ ಅಂತ ಹೇಳಿದವ್ರು ಇಲ್ಲವೇ?
ಇದು ಕೈ ಕತ್ತರಿಸ್ತೇನೆ, ಯಾ ಕಡೆ ತೋರಿಸಿ ಕೈಯ?
ಅಲ್ಲ, ಉದಾಹರಣೆ ಹೇಳದೆ ಅಂತ.
ಹಾ ಹಾ. ಈ ಪ್ರಕೃತಿ ವಾತಾವರಣವನ್ನು ನೋಡಿ
ನಿಮ್ಮ ಶಬ್ದ ಬಂದರೆ ಬೆಂಕಿ ಹಾಕಿ. ವಾತಾರಾವಣ ಅಲ್ಲ ಅದು, ಚಂದ ಮಾಡಿ ಹೇಳ್ಬೇಕು ಯಾವಾಗಲೂ ಶಬ್ದವನ್ನ.
ಮತ್ತೆ ಏನು ಯಾವ್ದ?
ವಾತಾರಾವಣ.
ನಾವಿಬ್ರು ಹೇಳಿದ್ ಹೇಗಾಯ್ತು ಗೊತ್ತಾ? ವಾಸನೆ ಮೇಲೆ ಹೇಸಿಗೆ ಬಿದ್ದಾಗಾಯ್ತು ಈಗ.
ಪರಿಮಳ ಹೆಚ್ಚಾಗ್ಲಿಲ್ವೇ?
ಹಾ ಹಾ.
ಸರಿ ಮಾಡಿ ವಾತಾವರಣ ಅಂತ ಹೇಳಿ ಮಾರಾಯ.
ಆಯ್ತು ಮಾರಾಯರೇ.
ಗತ್ತಿನಲ್ಲಿ ನಾನು ಮುಂದೆ ಹೋಗುವುದು, ನನ್ನ ಹಿಂದ್ಗಡೆ ನೀನು ಬರ್ಬೇಕು.
ಅಡಿಲ್ಲ. ಹೌದು.
ಹೋಗುವಲ್ಲ?
ಹಾ.
ನೀನು ಕುಟುಂಬದವ್ರು ಇದ್ರಲ್ಲ, ಹೀಗೆ ಮಾಡ್ತಾ ನನ್ನ ಜೊತೆ ಬಾ ಅಂತ ಹೇಳಿದ್ದು.
ಆತ್ಮೀಯರು.
ನಿನ್ನದ ಪುಣ್ಯಾತ್ಮ, ನಿನಗೆ ಹಣ ಕೊಡ್ಲಿಕ್ಕಿದ್ದದ್ದು ಮರ್ಯಾದೆ ಪ್ರಶ್ನೆ ಮಾರಾಯ. ನಾಳೆ ಕೊಡ್ತೆ, ಯಾಕೆ ಹೇಳ? ಅವನ ಎದುರುಗಡೆ ಒಂದು ಹೇಳ್ಬೇಡ, ಪತ್ರಿಕೆಯಲ್ಲಿ ಹಾಕುವುದೇ ಬೇಡ, ಎಲ್ಲ ಪ್ರಚಾರ ಮಾಡ್ತಾ ಇದ್ದ.
ಸಜ್ಜನ ಪೌರುಷದಿಂದ ಚಾಪಿ ಇಕ್ಕುತ್ತ ಮೆರೆಯುವೆನೆಲ್ಲ. ಸೊಕ್ಕಿನ ಪೌರುಷದಿಂದ ಚಾಪಿ ಇಕ್ಕುತ್ತ ಮೆರೆಯುವೆನೆಲ್ಲ.
ಸಿಕ್ಕ.
ಹಾಯ್!
ಹೋಯ್.
ಹೇಗೆ ನಮ್ಮ ಜಾಪು?
ಜಾಪು ಒಳ್ಳೆದುಂಟು, ಜರಿಯಲ್ಲುಂಟು.
ಜರಿ ನಿಮ್ ಗಾಡಿ ಒಳಗಿತ್ತು. ಅದಲ್ಲ ಸ್ವಾಮಿ, ನನ್ನ ಭಾವನೆಗೊಂದು ಅಹಂಕಾರ.
ಹಾ. ಏನು?
ನಾನು ಇಲ್ಲಿಯ ಮಂತ್ರಿ.
ಓಹೋ.
ಮತ್ತು ನಾಲ್ಕು ಜನ ಕೆಲಸಕ್ಕಿದ್ದಾರ.
ಹಾ.
ಅದು ತಲೆಯಲ್ಲಿ ಜೋರು ಉಂಟು ಅವನಿಗೆ.
ಹೌದಾ?
ನಾನು ಹಾಗೆ, ಅವನು ಹಾಗೆ ಮೇಲೆ ಬರ್ಬೇಕೆನ್ನುವುದಾಗಿ ಯೋಚನೆ ಮಾಡಿದ್ದೇನೆ.
ಹಾ. ಹಾ ಹಾ.
ಅದಲ್ಲ ಸ್ವಾಮಿ, ಇವತ್ತಿಷ್ಟು ಸಂತೋಷದಲ್ಲಿದ್ದೇನೆ ಯಾಕೆ ಗೊತ್ತಾಯ್ತಾ?
ಹ್ಮ್. ಯಾಕು?
ಇವತ್ತು ನಾನು ಈ ಪ್ರೀತಿ ಪ್ರೇಮ ಮಾಡ್ತಾ ಇದ್ದೇನೆ.
ಇಲ್ಲ.
ಹೌದಾ?
ಯಾರ ಮರೆಯದ?
ಇದು ರಾಜ್ಕುಮಾರಿ ರಾಜೇಶ್ವರಿಯನ್ನ.
ಏ ದೇವರೇ, ಅವಳದೊಂದು ಹಣೆ ಬಾರ್ವೆ ಪಾಪ.
ಯಾಕ?
ನಿನ್ನ ಯೋಗವೇ ಅಂದೆ.
ಆಹಾಹಾಹಾ.
ಹಾ.
ತಿರುಗಾಟ ಹೊರಟಿದ್ದು ಹೌದು.
ಹಾ.
ಇವೆಲ್ಲಿ ಹೋದ? ಯಾ ವಾಸು, ಇಷ್ಟೊತ್ತೆಲ್ಲಿದ್ಯಾ?
ಒಳಗಿದೆ.
ಅಲ್ಲೇನ್ ಮಾಡ್ತಿದ್ದೆ?
ಕೂತ್ಕೊಂಡಿದೆ.
ಕೂತ್ಕೊಳ್ಳಿಕ್ಕೆ ಬಂದದ್ದ?
ಕೆಲಸ ಇಲ್ಲ.
ಕೆಲಸ ಹೇಳಿದ್ರೆ?
ಕೆಲಸ ಹೇಳಬೇಕಾದವರೇ ಕೆಲಸ ಇಲ್ಲ ತಿರುಗ್ತಾ ಇದ್ರಿ.
ಕೆಲಸ ಹೇಳಿದ್ರೆ ಮಾಡ್ತೀಯ ನೀನು?
ಹೌದಾ?
ಏನ್ ಕೆಲಸ ಮಾಡ್ಲಿಕ್ಕೆ ಗೊತ್ತುಂಟು?
ಕಾಡಮರವನು ಕಡಿಯ ಬಲ್ಲೆನು, ಕಾಡಮರವನು ಕಡಿಯ ಬಲ್ಲೆನು, ಮರವನು ಕಡಿಯ ಬಲ್ಲೆನು.
ಹಾಳಾಗೋಗಿದೆ ಅದು, ಹಳತದು.
ಹಾಳಾಗಲಿಕ್ಕೆ ಮೂರು ಉಂಟು ನನ್ನ ಹತ್ರ, ಮೂರು ಹೊಸ್ತೆ.
ಆದ್ರೆ ಶಬ್ದ ಬರುದಿಲ್ಲಲ್ಲ.
ಶಬ್ದ ಬಂದ್ರೆ ಅವ್ರಿಗೆ ಗೊತ್ತಾಗುದಿಲ್ವಾ? ಹಾ.
ಗಾಡಿ ಹೊಡೆಯುತ್ತ ತಿರುಗ ಬಲ್ಲೆನು, ಗಾಡಿಯ ಹೊಡೆಯ ಬಲ್ಲೆನು, ಮೋಡಿ ವಾದ್ಯವ ನುಡಿಸ ಬಲ್ಲೆನು, ವಾದ್ಯವ ನುಡಿಸ ಬಲ್ಲೆನು.
ಒಳ್ಳೆ ಶಬ್ದ.
ಅವ್ರು ಕರ್ಕೊಂಡು ಎರಡು ಲಾಭ ಉಂಟು.
ಯಾವುದು?
ಪುರೋಹಿತಿಗೆ ಅವರದ್ದೇ, ವಾದ್ಯ ಅವರದ್ದೇ.
ಹೌದೌದು, ಶಬ್ದ ಒಳ್ಳೇದೌದು. ಊಟ ಆದ್ಮೇಲೆ ಯಾವ ರೀತಿ ಶಬ್ದ ಬರ್ತದೆ?
ಬೇಡ ಕರ್ಕಶ.
ನೀಡೆ ಸಂಬಳ ಕೆಲಸ ಮಾಡ್ತೇನೋ, ನೀಡೆ ಸಂಬಳ ಕೆಲಸ ಮಾಡ್ತೇನೋ, ಕೆಲಸ ಮಾಡ್ತೇನೋ.
ಕೆಲಸ ಯಾವ್ದು ಮಾಡ್ಲಿಕ್ಕೆ ಬರ್ತದೆ ಕೇಳುವುದಲ್ಲ, ಯಾವ್ದು ಬರುವುದಿಲ್ಲ ಕೇಳಿ.
ಮತ್ತೆ ಯಾವ್ದು ಬರ್ತದೆ ಹೇಳು.
ಮನಸ್ಸು ಮಾಡಿದೆ ಅಂತಾದ್ರೆ ಬೃಹತ್ ಆಕಾರದ ಮರವೇ ಇರಲಿ, ಬುಡ ಸಮೇತ ಕಡಿಯಬಲ್ಲೇನು.
ಹಾ. ಹಾ. ಅಯ್ಯಪ್ಪ.
ಆ ಬಿದ್ದಂತ ಮರವನ್ನ ನಾನೇ ತುಂಡು ಮಾಡಬಲ್ಲೇನು.
ಆಮೇಲೆ ಹಾ.
ಆ ತುಂಡನ್ನ ನಾನೇ ಗಾಡಿಗೆ ತುಂಬಬಲ್ಲೇನು.
ಆಮೇಲೆ
ಆ ಗಾಡಿಯನ್ನು ನಾನೇ ಹೊಡೆಯಬಲ್ಲೇನು.
ಎಲ್ಲ ಉಳ್ತಾ ಇವೆ.
ಎಲ್ಲ ಉಳಿತಾಯಿವೆ.
ಹಾ.
ಯಾವುದು ಅಲ್ವಾ?
ಹಾ.
ಕೊನೆಗೆ ವಾದ್ಯ.
ಓ, ಪೀಂಪ್ರಿ ಪೀಂಪ್ರಿ
ಪ್ರೇಮ ಬಿಡಿ, ಯಾರು ನೋಡಿದ್ರಿಲ್ಲ. ಹಾ.
ವಾದ್ಯ ಪೂರೈಸಬಲ್ಲೇನು.
ಹಾ ಹಾ ಹಾ.
ಹಾ, ಏನೇ ಮಾಡುದಿದ್ರು ಸಂಬಳ ಎಷ್ಟು ಕೊಡ್ತೀರಿ?
ಸಂಬಳ ನಾನು ಯಾರು ಗೊತ್ತಾ?
ಹಾ
ಹುಲಿ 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 ನಾನು ಹುಲಿ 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 ಹುಲಿ
ಹುಲಿ ಕುಲ್ಕುಟಿ
ಹುಲಿ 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 ಹುಲಿಗೆ ಹುಲಿ ನಾನು ಕಲಿ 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 ನೀನೆ
ಎಲ್ಲರೂ ನೀನು ಸರಿ ಮಾಡಿ ಹೇಳೋದು.
ಸೆಣಸುತ್ತ ಉಳಿಯುವೆ ಏನೋ ಕೆಣಕಿದರೆ ನಾವಿಡನು ಸೆಣಸುತ್ತ ಉಳಿಯುವೆ ಏನೋ.
ಹಾ, ನಾನು ನಿಮ್ಮಲ್ಲಿ.
ನೀನು ನನ್ನಲ್ಲಿ ಸಂಬಳ ಕೇಳುವುದು.
ಹೌದು.
ಏ, ನಾನು ಯಾರು ಗೊತ್ತಾಯ್ತಾ?
ವೈಕುಂಠ.
ಅಲ್ಲ, ಏ ಹುಲಿ, ಹೆಪ್ಪು ಹುಲಿ.
ಹಾ, ಕುಂಟುವೈ. ಹಾ, ಇದು ಹೆಬ್ಬುಲಿ ಅಲ್ಲ, ಕರಿ ಹುಲಿ ಇದು.
ಬಣ್ಣನಂಕ ಮಾತಾಡ್ತೀಯನ?
ಅಲ್ಲ, ಕರಿ ಹುಲಿ ಬಹಳ ಅಪಾಯ ಅಂತ ಕೇಳಿದ್ದೇನೆ.
ಹಾಗೆ ಒಂದ್ ಮೊನ್ನೆ ಬಂದ್ಕೊಂಡು ನೀನು ನನ್ನಲ್ಲಿ ಸಂಬಳ ಕೇಳುವುದಾ?
ಹಾ, ಹ್ಮ್ ಹ್ಮ್ ನಿಮಗೆ ಕತೆ ಗೊತ್ತಿಲ್ಲ, ಕಾಲ ಬದಲಾಗಿದೆ ಈಗ.
ಏನು?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲಿದ್ದರೆ ಯಾರು ಸಂಬಳ ಕೇಳುವುದಿಲ್ಲ.
ಓಹೋ, ಹಾ, ಹೌದಾ?
ಕಾಲ ಹಾಗಾಗಿದೆ. ಎಲ್ಲಿವರೆಗೆ ಕೇಳಿದ್ರೆ ಇಂತಿಷ್ಟು ಕೊಟ್ಟರೆ ಬರ್ತೇವೆ, ಅದೇ ಸಾಯಲಿ.
ಹಾ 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 ಹಾ.
ಈಗ 2 ಲಕ್ಷ ಹಾಕ್ಬೇಕು, ಹಾಕಿದ್ರೆ ಬರ್ತೆ, ಇಲ್ಲ ಬರುವ ವರ್ಷ ಬೇರೆ ಕಡೆ ಕರಿತಾ ಇದ್ದಾರೆ ಹೋಗ್ತೆ ಅಂತ ಹೇಳಿದವ್ರು ಇಲ್ಲವೇ?
ಇನ್ನು ಕೈ ಕತ್ತರಿಸ್ತೇನೆ, ಯಾವ ಕಡೆ ತೋರಿಸು ಕೈಯ?
ಅಲ್ಲ, ಉದಾಹರಣೆ ಹೇಳದೆ ಅಂತ.
ಹಾ ಹಾ.
ಕೊನೆ ಗೊತ್ತಾಯ್ತು 2 ಲಕ್ಷ ತಗೊಂಡು ಏನ್ ಮಾಡಿದ್ರು ಅಂತ ಹೇಳಿ.
ಏನಂತ
ದೋಣಿ ಮಾಡಿದ್ರು ಅಂತ ಸುದ್ದಿ. ಯಾವ ದೋಣಿ? ಹೊಯ್ಗೆ ತೆಗೆಯುವ ದೋಣಿ. ಆದ್ರೆ ಈಗ ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ. 2 ಲಕ್ಷ ದೋಣಿ ಹೊಳೆಯಲ್ಲಿ 2 ಲಕ್ಷ 2 ಲಕ್ಷ.
ಇಲ್ಲಡ, ನಿನ್ನದೆಷ್ಟು ಅಷ್ಟೇ ಹೇಳ, ನೀನು ಉಳ್ದವ್ರ ವಿಷಯ ಬೇಡ ನಿನಗೆ.
ನಾನೊಂದು ಗಾಡಿ ಮಾಡುವ ಅಂತ
ಅಲ್ಲಿ ತೆಗಿಲಿಕ್ಕೆ ಬಿಡುದಿಲ್ಲ, ನಿನ್ ಗಾಡಿ ತಗೊಂಡು ಎಂತ ಮಾಡೋದು ಅಂತ ಬೇಕು.
ನಂಗೆ ಬೇಕಿತ್ತು ನಮಗೆ.
ಹೆಚ್ಚು ಮಾತಾಡಿದ್ರೆ ಮಗನ ಹಾಕ್ತೇನೆ ಒಳಗೆ ಈಗ.
ಹಾ ಅಣ್ಣ ನಮಸ್ಕಾರ.
ಹಾ
ಒಂದು ಆಣೆ ಕೊಡುದು ಬೇಡ, ಒಳಗೊಂದು ಹಾಕ್ಬೇಡಿ.
ಹಾ.
ಹಾ, ಹ್ಮ್
ಹಾಗೆ ನಾನೇನು, ನನ್ನ ಯೋಗ್ಯತೆ ಏನು ಅಂತ ನಿನಗೆ ಗೊತ್ತುಂಟಾ?
ಇವತ್ತವರೆಗೆ ಗೊತ್ತಾಗ್ಲಿಲ್ಲ ನೋಡಿ.
ಗೊತ್ತಿಲ್ಲಲ್ಲ, ಗೊತ್ತು ಪಡಿಸ್ತೇನೆ ಇವತ್ತು.
ಇಲ್ಲ. ಹೇಗೆ
ನಾನು ಹೊರಟೆ ಈಗ ಎಲ್ಲಿಗೆ?
ಹೋಗಿಯಪ್ಪ.
ನೀ ಬರುವುದಿಲ್ವೇ?
ನಾನೆಂತಕ್ಕೆ?
ನನ್ನ ಜೊತೆ ನೀನು ಬರ್ಬೇಕು.
ಓ, ನಿಮ್ಗೆ ಆಳಲ್ಲ, ಆಳ ಎಲ್ಲಿಗೆ?
ಹೌದೌದು, ಹೊರಟದ್ದು ಎಲ್ಲಿಗೆ? ಈ ಪ್ರಕೃತಿ ವಾತಾವರಣವನ್ನು ನೋಡಿ.
ನಿಮ್ಮ ಶಬ್ದ ಬಂಡರಿಗೆ ಬೆಂಕಿ ಹಾಕಿ. ವಾತಾರಾವಣ ಅಲ್ಲ ಅದು, ಚಂದ ಮಾಡಿ ಹೇಳ್ಬೇಕು ಯಾವಾಗಲೂ ಶಬ್ದವನ್ನ.
ಮತ್ತೆ ಏನು ಯಾವ್ದ?
ವಾತಾರಾವಣ್ಣ.
ನಾವಿಬ್ರು ಹೇಳಿದ್ ಹೇಗಾಯ್ತು ಗೊತ್ತಾ?
ಹಾ
ವಾಸನೆ ಮೇಲೆ ಹೇಸಿಗೆ ಬಿದ್ದಾಗಾಯ್ತು ಈಗ.
ಹಾ, ಪರಿಮಳ ಹೆಚ್ಚಾಗ್ಲಿಲ್ವೇ?
ಹಾ ಹಾ
ಸರಿ ಮಾಡಿ ವಾತಾವರಣ ಅಂತ ಹೇಳಿ ಮಾರಾಯ.
ಹೌದು ಮೂರರು.
ಅಷ್ಟೇ ಅಲ್ಲ, ನಾನು ದಾರಿಯಲ್ಲಿ ಹೋಗುವಾಗ ನನ್ನ ಯೋಗ್ಯತೆ ನೀನು ನೋಡ್ತಾ ಇರ್ಬೇಕು.
ಹಾ ಹಾ, ಹೇಗೆ?
ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹಾ, ಓಹೋ,
ಹಣೆ ಬರಗೆಟ್ಟವನೇ ನಿನಗೇನು ಗೊತ್ತಾಗ್ಬೇಕು?
ನನಗೆ ಎಲ್ಲ ಗೊತ್ತಾಗ್ತದೆ ಸ್ವಾಮಿ,
ಇವತ್ತು ಗೊತ್ತು ಪಡಿಸ್ತೇನೆ ನಾನು.
ನೋಡ್ತೇನೆ ನಾನು.
ಹೋಗಿ ಛತ್ರಿ ಹಿಡ್ಕೋ.
ಹೇಳ್ಕೊಂಡೆ
ಹಿಡ್ಕೊಳ್ಳುವುದೆಲ್ಲ ಬಿಡ್ಸಾದ.
ಬೇಡ.
ಏ, ಈ ಕಡೆ ಈ ಕಡೆ.
ಈಚೆಗೆ.
ಹಾ, ಬಿಡ್ಸು.
ಬೇಡಿಸ್ದೆ.
ಹಾ ಅಣ್ಣ, ಅದು ಒಂದು 4 ತಿಂಗಳು ಬರ್ಬೇಕು ಮತ್ತೆ ಈಗ.
ಜಾತ್ರೆ ಮಟ್ಟ ತಿರುಗುವುದು ಕದ್ಕು ಹೋಗ್ಬೋದು ನೀವು.
ಏ, ಕದ್ಕ ಬರುವುದಾ? ಅಲ್ಲಿ ಕಡದವ್ರು ಗೊತ್ತಾದ್ರೆ ಬಾಯಿ ಬಂದಂಗೆ ಹೋಯ್ತಿರಲ್ಲ, ಗೊತ್ತುಂಟಾ?
ನಾವು ದಿವಸ ಬೈತ್ರ ಅಂತ.
ಎತ್ತಿಡಿ ಎತ್ತಿಡಿ. ಏ, ನಿನಗಲ್ವಾ, ನನಗೆ ಎತ್ತಿಡಿ ಅಂತ ಹೇಳಿದ್ದು.
ಹಿಡ್ಕೊಳ್ಳಿ.
ನಿನ್ನ ಸಾಲಿಗೆ ಹಿಡ್ಕೊಳ್ಳವ್ ನೀನೆ.
ಹಾ.
ನೋಡು, ಗತ್ತಿನಲ್ಲಿ ನಾನು ಮುಂದೆ ಹೋಗುವುದು, ನನ್ನ ಹಿಂದ್ಗಡೆ ನೀನು ಬರ್ಬೇಕು.
ಹಾ. ಅಡಿಲ್ಲ. ಹೌದು.
ಹೋಗುವಲ್ಲ?
ಹಾ.
ನಿನ್ನ ಕುಟುಂಬದವ್ರು ಇದ್ರಲ್ಲ, ಹೀಗೆ ಮಾಡ್ತಾ ಬರ್ತೀಯ.
ಆತ್ಮೀಯರು.
ನನ್ನ ಜೊತೆ ಬಾ ಅಂತ ಹೇಳಿದ್ದು.
ಅಷ್ಟೇ ಅಲ್ಲ.
ಅದು ಬೇಡ, ನೀನೇ ಮುಂದೆ ನಾನೇ ಹಿಂದೆ.
ಹಾ. ಒಟ್ಟಿಗೆ ಹೋಗು ಬರೀ.
ಐದಲ್ಲಿ ಬಂದ ಬಂಡಿ ಬಂಗಾರಿ.
ಏ ವೈಕುಂಠ, ಇಲ್ಲಿ ಬಾರೆ.
ಏನಪ್ಪ?
ಇದೆಂತ ಮರ, ಕೈಗೆಲ್ಲ ಹಾಕೊಳ್ತಿರಲ್ಲಪ್ಪ, ಮೂಗಿ ಹಾಕ್ತಿರಲ್ಲ, ತಿನ್ನುವುದಲ್ವಾ?
ಅಚ್ಚ! ಅಚ್ಚ! ಅಚ್ಚ!
ಅಷ್ಟು ಜೋರುಂಟ ಮಾರ್ರೆ.
ಒಳ್ಳೆ ಉಂಟು.
ನೋಟೇ ಬಿಡುತ್ತೆ ಯಜಮಾನ್ರೆ.
ಅಂದ್ರೆ ಆ ಎಂತ?
ಹಿಡ್ಕೊಳ್ಳಿ, ಜೋರು ಹಿಡ್ಕೊಳ್ಳಿ.
ಆ ಹಾಗೆ.
ಒಂದ್ ಜೋರಾಗಿ.
ಯಾರಿಗೆ?
ನಂಗೆ.
ಅಭ್ಯಾಸ ಉಂಟಾ?
ನೋಡ್ತೆ.
ಹುಟ್ಟುವಾಗಲೇ ಯಾರು ಕಲ್ತ್ಕೊಂಡು ಬರುವುದಿಲ್ಲ.
ಹೌದಪ್ಪ.
ಹೌದು, ಹಾಕೊಂದ ತಕ್ಷಣ ಹಾಕ್ಬೇಕಷ್ಟೇ.
ಒಂದ್ ಚೂರಾಕಿ ಚೂರಾಕಿ.
ಸಾಕ.
ಚೂರ ಹಾಕಿ.
ಸಾಕ.
ಹಾಕಿಯ ಪೂರ್ತಿ.
ಅವನಿಗೆ ಚೂರೆಲ್ಲ ತಾಗುದಿಲ್ಲ, ಮತ್ತೆ ಹಾಕುದು ಕಡಿಮೆ ಮಾಡಿ.
ಹೌದು ಮಾರ, ಹಾಕುದು ಹಾಕ್ತಾರೆ, ಚೂರು ಚೂರು ಹಾಕುದು ಮಾರ.
ಹೇಗೆ?
ಈಗ ನಿನಗೆ ಏನ್ ಅನ್ನಿಸ್ತಾ ಉಂಟಪ್ಪ?
ಎಂತ ಕರ್ಮೂ ಇಲ್ಲ. ಅವ್ರು ಹೇಳೋದು ನೋಡ್ರಿ ಎಂತ ಇಲ್ಲ.
ನಾನು ಅದೇ ನೋಡುದು, ಏನು
ಹೌದು.
ಹೌದು.
ಒಟ್ಟಿದ್ದು, ಏನೋ ತಕೊಂಡು ಬಂದು ಏನೋ
ಆಕ್ಷನ್, ಆಕ್ಷನ್, ಆಕ್ಷನ್!
ಏ, ಎಂತಾಯ್ತು? ಏ, ಏ, ಎಂತಾಯ್ತಾ?
ನಿಲ್ಲಲ್ಲ. ನಿಲ್ಲಲ್ಲ.
ತಲೆ ತಿರುಗ್ತಾ ಉಂಟು.
ಹಾ.
ಸತ್ತು ಹೋಗ್ಲಿಕ್ಕೆ ತಲೆ ತಿರ್ಗಿ ನನ್ನ ಹತ್ರ ಬಂದು ಸಾಯ್ಬೇಕ ನೀನ?
ಎಲೆಕ್ಷನ್.
ಹಾ.
ಬರೋ ತಿಂಗಳ, ಬರೋ ತಿಂಗಳ.
ಸೆಲೆಕ್ಷನ್.
ಯಾರು ಅಂತ ಗೊತ್ತಾಗಲಿಲ್ಲ ಇನ್ನು.
ಎಲೆಕ್ಷನ್.
ಎಷ್ಟಾಯ್ತೇನಪ್ಪ?
ಅಡ್ಡಿಲ್ಲಂತೆ.
ಹೇಗುಂಟು?
ಒಳ್ಳೆದುಂಟು ಬರ್ರೆ.
ಒಳ್ಳೆದುಂಟಾ?
ತಲೆ ಜುಮ್.
ಏ ವೈಕುಂಠ, ನನ್ನ ಪರಿಚಯ ಆಗಿದೆ.
ಏನಪ್ಪ? ಬರೀ ಹಾಳು ಬಿದ್ದು ಹೋಗ್ಲಿಕ್ಕೆ, ನೀವು ಸತ್ತು ಹೋಗ್ಲಿಕ್ಕೆ. ವಿಷಯ ಏನು ಅಂತ ಇಲ್ಲಿ ಮಾತಾಡಿ. ನನ್ ಕೇಳ್ತಾ ಕಿವಿ ಸರಿ ಉಂಟು. ಮಾತಾಡಿ. ಹೌದು, ಹಾ, ಮಾತಾಡಿ.
ಏ, ಇಲ್ಲಿ ಬಾರ. ಏ, ಇಲ್ಲಿ ಬಾರ.
ಎಲ್ಲಿ ಬರುವುದು?
ಬನ್ನಿ ಮಾರ.
ಮಾತಾಡಿ ಮಾತಾಡಿ.
ಬಾರ ಮುಂದೆ. ಏ.
ಆಯ್ತಾ? ಆಯ್ತಾ? ನಾನು ಬರೋ ಪ್ರಶ್ನೆ ಇಲ್ಲ. ಮಾತಾಡಿ ಮಾತಾಡಿ.
ಎಲ್ಲ ಎಂತ ಮಗ?
ಎಂತದ? ಇಲ್ಲಿ ಬಾರ. ಏ.
ಸತ್ತು ಹೋಗ್ಲಿಕ್ಕೆ ಅವ್ರದ್ದು. ನೀವು ಮಾತಾಡಿ ನೀವು.
ಏ,
ನಾನು ಬರ್ಲಿಕ್ಕಿಲ್ಲ.
ಅವ್ರು
ಮಾತಾಡಿ ಸಾಲಿ.
ಎಂತಾಯ್ತು? ಇಲ್ಲಿ ಬಾರ.
ನಾ ಬರುವುದಿಲ್ಲ, ಮಾತಾಡಿ ನೀವು. ಇವ್ರ ಸತ್ತೇ.
ಎಲ್ಲ ಸಾಂಕ್ರಾಮಿಕ ರೋಗಗಳಾಗಿದೆ.
ಅದು
ಈ ಸ್ನಾನ ಮಾಡುದೇ ಬೇಡ ಈಗ.
ನಿಮಗೆ ಪುಣ್ಯಸ್ಥಾನ.
ಏ ವೈಕುಂಠ, ಪರಿಚಯ ಆಗ್ಲಿ ನೀನ.
ಆಯ್ತಾ? ನಾನು ದಿವಸಕ್ಕೆ 1000 ಜನರನ್ನು ನೋಡ್ತೇನೆ.
ಹಾ.
ಹೇಗೆ ಕಾಣ್ತೀವಿ ಮಾವ ನೀ ಇಷ್ಟೊತ್ತು ಬಂದ್ರೆ ಅವ್ರಿಗೆ ಪರಿಚಯ ಆಗ್ಲಿಕ್ಕೆ ಯಾವ ನೀನು?
ಏ, ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಓ, ಬಡ್ಡಿ ಮಗ ಅಂದ್ರೆ ಇವನೇ.
ಏ, ಎಷ್ಟು ದಿನ ಆಯ್ತಾ?
ಯಾವ್ದ?
ಏ ವೈಕುಂಠ, ಎಷ್ಟು ದಿನ ಆಯ್ತಾ?
ಏನೋ? ಯಾವ್ದು?
ನಾಳೆ ಕೊಡ್ತೆ ನಾಳೆ ಕೊಡ್ತೆ ಹೇಳಿ ಬಡ್ಡಿ ಇಲ್ಲ, ಅಸಲು ಇಲ್ಲ, ಏನಿಲ್ಲ. ಏ ಪಾಪಿ ಮಗನ, ಏ ಏನದ?
ಪುಣ್ಯಾತ್ಮ, ನಿನಗೆ ಹಣ ಕೊಡ್ಲಿಕ್ಕಿದ್ದದ್ದು ಮರ್ಯಾದೆ ಪ್ರಶ್ನೆ ಮಾರಾಯ.
ಹಾ.
ನಾಳೆ ಕೊಡ್ತೆ ಯಾಕೆ ಹೇಳ? ಅವನ ಎದುರುಗಡೆ ಒಂದು ಹೇಳ್ಬೇಡ, ಪತ್ರಿಕೆಯಲ್ಲಿ ಹಾಕುವುದೇ ಬೇಡ, ಎಲ್ಲ ಪ್ರಚಾರ ಮಾಡ್ತಾ ಇರ್ತಾರೆ.
ಪಾಪಿ ಮಗನ, ನಾಳೆ ಕೊಡ್ತೆ ನಾಳೆ ಕೊಡ್ತೆ, ಎಷ್ಟು ದಿನ ಆಯ್ತು? ಮೂರ್ ಕಾಲ್ ತಾನೆ ಮರ್ಯಾದೆ ಸಲ್ತಾನ.
ಅರೆ ಹುಲಿ, ಏನೋ ಹೆಪ್ಪುಲಿ, ಏನೋ ಕುರಿ ಹುಲಿ,
ಇವ ಯಾರ?
ಕುರಿ ಹುಲಿ.
ಹುಲಿ ಅಲ್ಲ ಇವ, ಗ್ರಾಮ ಸಿಂಹ ಇವ.
ಹಾ, ಗ್ರಾಮ ಸಿಂಹ ಅಂದ್ರೆ ಎಂತ?
ಗ್ರಾಮ ಸಿಂಹ ಅಂದ್ರೆ ಹುಲಿಯಲ್ಲ, ಸಿಂಹ ಸಿಂಹ ಅಂತ ಹೇಳುದು.
ಬೆಕ್ಕು ಬೆಕ್ಕ.
ಏ, ಗ್ರಾಮ ಸಿಂಹ ಅಂದ್ರೆ ನಾಯಿ ಅಂತ ಅರ್ಥ.
ಹೌದು ಹೌದು.
ಏ ದೇವ್ರೆ, ಬಡ್ಡಿ ಬಂಗಾರಪ್ಪನವರೇ, ವಿಷಯ ನನಗೆ ಅರ್ಥ ಆಯ್ತು.
ಏನು?
ಅವ್ರು ಮುಚ್ಚಿಟ್ಟು ಅವ್ರಿಗೆ ನೀವು ಹಣ ಕೊಟ್ಟಿದ್ದೀರಿ, ಬಡ್ಡಿ ಕೊಡ್ಲಿಲ್ಲ, ಅಸಲು ಕೊಡ್ಲಿಲ್ಲ ಅಂತ ಜೋರಾಗುದಲ್ವಾ?
ಆ ಆ ಯಾರು?
ಮಂತ್ರಿಗಳ ಭಾವ ಏನೇ ಇದ್ರು ದಾರಿ ಮೇಲೆ ಹೊಡೆಯುವುದು ಅವರಿಗೆ.
ಇಂಥವರಿಗೆ ದಾರಿ ಮೇಲೆ ಹೇಳ್ಬೇಕು.
ಯಾಕೆ ಸ್ವಾಮಿ?
ನಾನು ಒಬ್ಬನ ಹತ್ರ ಸಾಲ ಮಾಡಿದಲ್ಲ ಇವ, ಊರ್ ತುಂಬಾ ಸಾಲ ಮಾಡಿದ್ದಾನೆ ಇವ.
ಹಾ, ಅಯ್ಯೋ ಹಾಗೆ ಮಾಡಬೇಡ, ನಾನು ನಿಮ್ಮ ಕೈ ಮುಗಿತೆ.
ನೀನ್ ಯಾರ?
ನಾನು ಅವರ ಆಳು ಮರ ಹಾ, ಇದ ನೋಡ್ತಾರ, ನೋಟ್ ಕೊಡಿ ಅಷ್ಟೇ.
ಇಲ್ಲಿ ಬಾರ, ತೆಗೆ ಸರ ನೋಡ್ಕೊಡ್ತ.
ಬಾರಿ ಬೆಲೆ ಬಾಳುವುದು, ಹಾಳು ಮಾಡಬೇಡ.
ಒಳ್ಳೆ ಬೆಲೆ ಹೌದಾ?
ಅಯ್ಯೋ, ಮುತ್ತಿನ ಹಾರ ಮಾರ್ರೆ ಅದು. ಅಣ್ಣ ನಂದು
ಹಾ, ಕೊಡುವ ಪ್ರಶ್ನೆ ಇಲ್ಲ ಈಗ.
ಎದಕ್ಕೆ
ಕೊಟ್ಟಿರುವ ಸಾಲದ ಬಡ್ಡಿ ಸರದಲ್ಲಿ ಅರ್ಧ ಮಾತ್ರ ಬಂತೀಗ.
ಎಂತ ಗ್ರಾಚಾರ ಮಾರ್ರೆ, ಇವರು ಸಾಲ ಮಾಡೋದು ನಾನು ತಿನ್ನುದು.
ಏ ವೈಕುಂಠ, ಆದಷ್ಟು ಬೇಗ ಅಸಲು ಬಡ್ಡಿ ಎಲ್ಲ ಕೊಟ್ರೆ ಆಯ್ತು. ಕೈ ಕಾಲು ಮುರಿದು ಕೊಡ್ತ, ಜಾಗ್ರತೆ. ಹಾ.
ಹುಲಿ ಹೆಪ್ಪುಲಿ, ಉದ್ದ ಇದ್ದಾರೆ ಉದ್ದಂಡ ನಮಸ್ಕಾರ, ಕೂತ್ಕೊಂಡ್ರೆ ಕೂತ್ಕೊಂಡೆಲ್ಲ ನಮಸ್ಕಾರ. ಹಣೆ ಬರ ಕೆಟ್ಟವನೇ, ಹೇಳಲಿಕ್ಕೆ ಮಂತ್ರಿಗಳ ಭಾವ. ಅವನತ್ರ ಸಾಲ ಮಾಡ್ಕೊಂಡು ಊರಲ್ಲಿ ಪೆಡ್ ತಿಂತ ಇದ್ದೀಯ, ನಿನಗೆ ನಾಚಿಕೆ ಆಗುದಿಲ್ವಾ?
ಅಣ್ಣ ಅಣ್ಣ ಅಣ್ಣ, ಸತ್ಯ ಹೇಳ್ತೇನೆ, ಅವನಲ್ಲಿ ಸಾಲ ಮಾಡಿದ್ದೌದು ಪ್ರೀತಿ ಪ್ರೇಮಕ್ಕಾಗಿ.
ಏನ ಅಣ್ಣ, ಯಾಕೆ ಪ್ರೀತಿ ಪ್ರೇಮಕ್ಕೆ ಸಾಲ ಮಾಡ್ಕೊಂಡ್ರೆ ಹಣೆ ಬರ ಇದೇ ಆಗುವುದು ಅಂದ್ರೆ?
ಅದು ಇವತ್ತೇ ನನಗೆ ಗೊತ್ತಾಗಿದ್ದು. ರಾಜ್ಕುಮಾರಿ ರಾಜೇಶ್ವರಿಯನ್ನ ಪ್ರೀತಿ ಮಾಡ್ತಾ ಇದ್ದವ ನಾನು.
ಓ, ಆಕಾಶಕ್ಕೆ ಎಣ್ಣಿಟ್ಟಿದ್ದೀಯ, ಪ್ರಯೋಜನ ಇಲ್ಲ.
ಪ್ರಯತ್ನ ಮಾಡೋಣ ಅಂತ ಅವಳ ಎದುರುಗಡೆಯಲ್ಲಿ ಒಂದು ಜನ ಅಂತ ತೋರಿಸ್ಕೊಳ್ಬೇಕೆಂಬ ಕಾರಣಕ್ಕಾಗಿ ಇವನೆಲ್ಲ ಸಾಲ ಮಾಡದೆ ಬಿಟ್ಟರು ಮತ್ತೆ ಯಾಕೂ ಇಲ್ಲ ಅಣ್ಣ.
ಈಗ ಮರ್ಯಾದೆ ಹೋಯ್ತಲ್ಲ,
ಈ ವಿಷಯ ಯಾರಿಗೂ ಗೊತ್ತಿಲ್ಲ.
ಗೊತ್ತಾದ್ರೆ
ಗೊತ್ತಾದ ನನ್ನ ಮರ್ಯಾದೆ ಪ್ರಶ್ನೆ.
ಅದಕ್ಕೆ
ಯಾರಲ್ಲಿಯೂ ಹೇಳಬೇಡ ಅಣ್ಣ, ಕೈ ಮುಗಿತೇನೆ.
ಹೇಳಬಾರ್ದು.
ಹೌದು.
ಹೇಳಿ ನನಗೇನಾಗ್ಬೇಕು ಹೇಳು.
ಹಾ.
ಹೇಳಬಾರ್ದು ಅಂತ ಆದ್ರೆ ನೀನೊಂದು ಉಪಕಾರ ಮಾಡ್ಬೇಕು.
ಏನಾಗ್ಬೇಕು ಹೇಳು?
ಮಹಾರಾಣಿಯಲ್ಲಿ ಮಾತಾಡಿ ಈ ಅರಮನೆ ನನಗೆ ಕೆಲಸ ಕೊಡಿಸ್ಬೇಕು.
ಹಾ ಹಾ, ನಾನಿದ್ದೇನೆ.
ಕೊಡಿಸ್ತೀಯಲ್ಲ?
ಖಂಡಿತ ಹೌದು.
ಸದ್ಯಕ್ಕೀಗ ಸೆರೆಮನೆಗೆ ಹೋಗೋ ದಾರಿ ಯಾವುದು?
ಹೌದಾ?
ನನಗೆ ಬೇಕು.
ಅದನ್ನು ತೋರಿಸ್ಬೇಕಾ?
ನೋಡುವ.
ಈ ಕ್ಷಣ ತೋರಿಸ್ತೇನೆ ಬಾ.